ನಾನು ಅಜ್ಜನಿಗೆ ಇಷ್ಟವಾದಂತಹ ಪ್ರಸಾದ ತಗೊಂಡು ಕುತ್ತಾರಿಗೆ ಬಂದಿದ್ದೀನಿ. ಬಸ್ಸು ಊಟಕ್ಕೆ ನಿಲ್ಸಿದ್ರು. ಆ ಗ್ಯಾಪಲ್ಲಿ ಒಂದಷ್ಟು ಚಾಕ್ಲೇಟ್ಸು, ಒಂದು ಕಾಫಿ. ಈ ಥರ ಮೋಡ ಕವಿದ ವಾತಾವರಣ. ಅದರಲ್ಲಿ ಸಾಗಿಸಬೇಕು ನಾವು ನಮ್ಮ ಪಯಣ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾವು ಹೊರಟಿದ್ದು ಉಡುಪಿಗೆ. ಮನೆಯಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ತಕ್ಷಣ ಬಸ್ ಬಂತು. ಆ್ಯಂಡ್ ಏನಪ್ಪ ಅಂದರೆ ಫುಲ್ ರಶ್ ಇತ್ತು ಬಸ್ ಒಳಗೆ ವಿಡಿಯೋ ಮಾಡೋಕ್ಕೆ. ಇನ್ನು ಮಾಡ್ತೀನಿ. ಮುಂಚೆ ಎಲ್ಲ ನಮ್ಮ ಮನೆಗಳಲ್ಲಿ ಈ ಥರ ಬಾಕ್ಸ್ ತೊಗೊಂಡೋಗ್ತಿದ್ವಿ ಎಲ್ಲೋದ್ರು. ಇವಾಗ ಪರಿಸ್ಥಿತಿನೇ ಹೋಗ್ಬಿಟ್ಟಿದೆ. ಬಸ್ನಲ್ಲಂತೂ ಈ ಹುಚ್ಚು ಏನು ಆಗ್ತಿದೆ ಅಂತ ಒಳ್ಳೆ ಕ್ರಿಕೆಟ್. ಸಮಯ 11:31 ಆಗಿದೆ. ಇವಾಗ ಉಡುಪಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ತಲುಪಿರೋದು. ಈಗ ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಕೊಟ್ಟು ಮಂಗಳೂರು ಬಸ್ ಹತ್ತದು. ಉಡುಪಿ ಒಳ್ಳೆ ಬಸ್ ಸ್ಟ್ಯಾಂಡ್ ಚೆನ್ನಾಗಾಗ್ಬಿಟ್ಟಿದೆ. ಹಾಗೇನೆ ತುಂಬ ದಿನ ಆಗಿರತ್ತೆ, ನಾವು ಬಂದಿಲ್ಲ ಅಷ್ಟೆ. ಇದು ಉಡುಪಿಯ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್.
ಅಲ್ಲ, ನಾವು ನಿಂತ್ಕೊಂಡಿಲ್ಲ, ನಾವು ನಿಂತ್ಕೊಂಡಿಲ್ಲ.
ಬಸ್ನಲ್ಲಿ ವಾಯ್ಸ್ ಕೊಡೋಣ ಅನ್ಕೊಂಡೆ, ಕಂಡಕ್ಟರ್ ಮಾತ್ರ ಹೊಡೆಯೋದು, ಹಾಗಾಗಿ ಸೈಲೆಂಟಾಗಿ ಮಾತಾಡ್ತೀನಿ. ಈಗ ನಾನು ಬಂದಿದ್ದು ಮಂಗಳೂರಿಗೆ. ಇದು ಮಂಗಳೂರು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಇದು ಮಂಗಳೂರಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿರೋದು. ಈಗ ಹೋಗ್ತಾ ಇರೋದು ಕುತ್ತಾರಿಗೆ. ಕುತ್ತಾರನ್ನ ಒಂದು ಊರು ಯಾಕೆ ಅಂತ ತೋರಿಸ್ತೀನಿ, ಬೈ. ಇದು ಕಾಮಿಡಿ ಏನು ಗೊತ್ತಾ, ಹೆಸರಿರೋದು ಸಮಯ ಪರಿಪಾಲನಾ ಕೇಂದ್ರ ಅಂತ. ನೋಡಿದ್ರೆ ಅವ್ರು ಕೆಳಗೆ ಒಳ್ಳೆ ನಿದ್ರೆ ಹೊಡಿತಿದ್ದಾರೆ. ಇದು ನಿಜವಾದ ಸಮಯ ಪರಿಪಾಲನಾ.
ನಾನು ಅಜ್ಜನಿಗೆ ಇಷ್ಟವಾದಂತಹ ಪ್ರಸಾದ ತಗೊಂಡು ಕುತ್ತಾರಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ ಕುತ್ತಾರಿಗೆ ಬಂದಿದ್ದೀವಿ ಅಂದರೆ ಎಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಾಗೇ ಇರತ್ತೆ ಸಾಮಾನ್ಯವಾಗಿ. ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಕಮೆಂಟ್ ಮಾಡಿ ಎಲ್ಲಿಗಿರ್ಬೋದು ಅಂತ. I will tell you later. ಇದು ಕುತ್ತಾರಿನ ಆದಿ ಸ್ಥಳ. ಇಲ್ಲಿ ಒಳಗಡೆ ಯಾವುದೇ ರೀತಿ ಹೊರಗಡೆನೇ ವೀಡಿಯೋಸ್ ಮಾಡೋಕ್ಕೆ ಬಿಡಲ್ಲ. ಸೊ ಒಳಗೂ ಬಿಡಲ್ಲ ಅಲ್ಲಿ. ಅದರಲ್ಲೂ ಹೊರಗಡೆ ಹೆಂಗೋ ಮಾಡಿಕೊಂಡೆ. ಅದೇನಿಲ್ಲ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ನಮಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಸೊ ಒಳಗೂ ವೀಡಿಯೋಸ್ ಮಾಡೋಕ್ಕೆ ಬಿಡಲ್ಲ. ನೋಡಿದ್ರಲ್ಲ, ನಾನು ಆ್ಯಕ್ಚುಲಿ ಇವತ್ತು ಬಂದಿದ್ದು ಕುತ್ತಾರ್ ಕೊರಗಜ್ಜ ಟೆಂಪಲ್ಲಿಗೆ. ಏನೋ ಗೊತ್ತಿಲ್ಲ, ಈಗ ನಾನು ಒಂದೆರಡು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಏನೋ ಒಂದು ಪಾಸಿಟಿವ್ ವೈಬ್ಸ್ ಚೇಂಜಸ್ ಆಗಿದೆ ನನ್ನಲ್ಲಿ. ಸೊ ಅದಕ್ಕೋಸ್ಕರ ಇಲ್ಲಿ ಬರ್ತಿದ್ದೀನಿ. ಅಜ್ಜನ ಮೇಲಿನ ನಂಬಿಕೆ, ಯೂಟ್ಯೂಬ್ ಮೇಲೆ ಭರವಸೆ, ನನ್ನ ಮೇಲಿನ ಆಸಕ್ತಿ, ಇದೇ ನನ್ನ ಕೈ ಹಿಡಿದು ನಡೆಸುತ್ತೆ ಅಂತ ಅಂದ್ಕೊಂಡು ಒಂಟಿಯಾಗಿ ನಿಂತಿದ್ದೀನಿ. ಇದೇ ಮುಂದಿನ ದಾರಿ. Thank you. ಇನ್ಮೇಲೆ ಏನಿದ್ರು ನಾನು, ನನ್ನ ಯೂಟ್ಯೂಬ್ ಚಾನಲ್, ನನ್ನ ಮೊಬೈಲು, ಕೊರಗಜ್ಜ ಅಷ್ಟೆ. ನಿಜವಾಗ್ಲೂ ಕೆಲವೊಂದು ಪ್ಲೇಸ್ ನೋಡಿದ್ರೆ ಕರ್ನಾಟಕದಲ್ಲಿದ್ದೀವೋ ಅಥವಾ ಫಾರಿನಲ್ಲಿದ್ದೀವೋ ಅನ್ನೋದು. ಆವಾಗಲೇ ಹೋಗಿದ್ದು ಕೊರಗಜ್ಜನ ಆದಿ ಸ್ಥಳ, ಈಗ ಹೋಗ್ತಿರೋದು ಬೆರ್ಮೆರ್ ಅಂತ. ಇಲ್ಲಿ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದಾವಲ್ಲ, ನಂಗಂತೂ ಸಖತ್ ಇಷ್ಟ ಆಯಿತು. ಕುತ್ತಾರಲ್ಲಿ ದೆಕ್ಕಾಡ್ಬಿಟ್ಟು ಮತ್ತೆ ಇವಾಗ ಬೇರೆ ಪ್ಲೇಸಿಗೆ ಮತ್ತೆ ಬರ್ತೀವಿ. ಬೆರ್ಮರ್ಗೆ ಫಸ್ಟ್ ಟೈಮ್ ಬರ್ತಿರೋದು. ಇಲ್ಲೆಲ್ಲ ಅಭಿವೃದ್ಧಿ ಚಟುವಟಿಕೆಗಳು ನಡೀತಾ ಇದ್ದಾವೆ. ಫೈನಲಿ ಅದು ಕೊರಗಜ್ಜನ ದರ್ಶನ ಪಡೆದಾಯ್ತು, ಖುಷಿ ಆಯ್ತು ನಂಗಂತೂ. ಅಪ್ಪ ತಂದೆ, ನನ್ನ ಕುಟುಂಬನ, ನನ್ನ ವೀಡಿಯೋಸ್ ನೋಡ್ತಿರೋರೆಲ್ರಿಗೂ ಕಾಪಾಡಪ್ಪ. ಇದು ರಕ್ತೇಶ್ವರಿ ಅಮ್ಮ. ಇಲ್ಲಿ ಏನು ವಿಶೇಷತೆ ಅಂದರೆ, ಎಲ್ಲಿ ನ್ಯಾಯ ಇರುತ್ತೆ ಅಲ್ಲಿ ಖಂಡಿತ ನ್ಯಾಯ ಸಿಗತ್ತೆ. ಯಾರು ಅನ್ಯಾಯ ಮಾಡೋಕ್ಕೆ ಹೊರಟಿರ್ತಾರೆ ಅವ್ರಿಗಂತೂ ದೇವ್ರು ಬಿಡೋ ಮಾತೇ ಇಲ್ಲ. ಯಾರಿಗಾದ್ರೂ ನಿಮ್ಮಲ್ಲಿ ಅನ್ಯಾಯ ಆಗಿದೆ, ಮೋಸ ಆಗಿದೆ, ತುಂಬ ಕಷ್ಟದಲ್ಲಿದ್ದೀರಾ ಅಂದಾಗ ನಿಜವಾಗ್ಲೂ ಕೊರಗಜ್ಜನ ನೋಡ್ಕೊಬನ್ನಿ, ನಿಮ್ಮ ಸಮಸ್ಯೆಗಳು ಪರಿಹಾರ ಆಗತ್ತೆ, ಅದ್ರ ಚೇಂಜಸ್ ಗೊತ್ತಾಗ್ತಾ ಹೋಗುತ್ತೆ. ಫೈನಲಿ ಅಜ್ಜನ ಸ್ಥಾನಕ್ಕೆ ಬಂದು ಅಜ್ಜನ ದರ್ಶನ ಪಡ್ಕೊಂಡಾಯ್ತು. ಆದಿ ಸ್ಥಳದಲ್ಲಿ ಯಾವುದೇ ರೀತಿಯ ಗುಡಿ ಗೋಪುರಗಳನ್ನ ಕಟ್ಟೋಕ್ಕೆ ಅವಕಾಶ ಸಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಜ್ಜನ ದರ್ಶನ.
ಮಂಗಳೂರಲ್ಲಿ ಟೈಮ್ ಇನ್ನೂ 4:58 ಆಯ್ತಾ. ಎಷ್ಟು ಕತ್ಲಾದಂಗೆ ಆಗಿದೆ ಅಂದರೆ ಒಳ್ಳೆ 6:30 ಫೀಲ್ ಕೊಟ್ಟಂಗೆ ಕೊಡ್ತಾ ಇದೆ. ಈ ಥರ ಮೋಡ ಕವಿದ ವಾತಾವರಣ. ಯಾವ್ದರಲ್ಲಿ ಸಾಗಿಸಬೇಕು ನಾವು ನಮ್ಮ ಪಯಣ. ಇವಾಗ ಪ್ರೆಸೆಂಟ್ ಮಂಗಳೂರಲ್ಲಿದ್ದೀವಿ. ಆ್ಯಕ್ಚುಲಿ ಚಿಕ್ಕಮಗಳೂರು ಬಸ್ ಇತ್ತು, ಅದಕ್ಕೆ ಯಾವುದೇ ಸೀಟ್ ಇರಲಿಲ್ಲ. ಅದಕ್ಕೋಸ್ಕರ 6:30ಗೆ ಬಸ್ ಬರುತ್ತೆ. 6:30 ಬಸ್ಸಿಗೆ ಹೋಗ್ಬೇಕು. ಆ್ಯಕ್ಚುಲಿ ಇವಾಗ 5:30 ಆಗಿದೆ. 1 ಅವರ್ ಹಂಗೆ ಟೈಮ್ ವೇಸ್ಟ್ ಮಾಡಬೇಕು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು. ಡೈರೆಕ್ಟ್ ನಮ್ಮ ಶಿವಮೊಗ್ಗದ ಬಸ್ಸು. ಸೊ ಡೈರೆಕ್ಟ್ ನಮ್ಮ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಸುತ್ತಾಡ್ಕೊಂಡು ಹೋಗೋ ತಾಪತ್ರ ಇಲ್ಲಪ್ಪ. ಬಟ್ ಏನಂದರೆ ಮಿಡ್ ನೈಟ್ ಹೋಗೋದಾಗತ್ತೆ, ರೀಚ್ ಆಗೋದು ಮಿಡ್ ನೈಟ್ ಆಗುತ್ತೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಕಾಯ್ಬೇಕನ್ನೋದು ಒಂದೇ ಬೇಜಾರು. ಬೆಳಗ್ಗೆ ಮುಖ ಎಷ್ಟು ಗುಂಡುಕಾಗಿತ್ತು, ಈಗೆಲ್ಲ ಬಾಡೋಗ್ಬಿಟ್ಟಿದೆ. ನಮ್ಮದು ಕೆಂಪಸ್ಸು. ಅಯ್ಯೋ, ಗೌರ್ಮೆಂಟ್ ಬಸ್ಸಲ್ಲಿ ಹೊಸ ಥರ ಟಿಕೆಟ್ ಕೊಡ್ತಾ ಇದ್ದಾರೆ. ಅಂತೂ ತಲುಪಾಯ್ತು. I love Shivamogga ಅಂತ ಹಿಂಗೆ ನಮ್ಮ ಶಿವಮೊಗ್ಗದಲ್ಲಿ I love Udupi ಅಂತ ಇದೆ. ಅದು ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಒಂದು ವೀಡಿಯೋಸ್ ಮಾಡ್ತೀನಿ. ಇನ್ನೇನು 9:30 ಅಷ್ಟರಲ್ಲಿ ಬಸ್ಸು ಊಟಕ್ಕೆ ನಿಲ್ಲಿಸಿದ್ರು. ಸೊ ಅಲ್ಲಿ ಬಸ್ಸು ಊಟಕ್ಕೆ ನಿಲ್ಲಿಸಿದ್ರು. ಆ ಗ್ಯಾಪಲ್ಲಿ ಒಂದಷ್ಟು ಚಾಕ್ಲೇಟ್ಸು, ಒಂದು ಕಾಫಿ. ಊಟ ಏನೋ ಮಾಡೋಕ್ಕೋಗಿಲ್ಲ. ಇವಾಗ ಊಟ ಮಾಡಿ ಇದ್ದರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಒಂದಷ್ಟು ಚಾಕ್ಲೇಟ್ಸು, ಚೇಂಜ್ ಇಲ್ಲ ಅಂತ 5 ರೂಪಾಯಿ ಬಿಸ್ಕೆಟ್ ಕೊಟ್ಟರು, ಇದೊಂದು ಕಾಫಿ ಅಷ್ಟೆ. ನಮ್ಮ ಕೆಂಪಸ್ಗಳಂತೂ ಭಾಳ ನೀಟಿದ್ದಾವೆ.
ಬಸ್ಗಳು ಎಷ್ಟು ಸ್ವಚ್ಛವಾಗಿ, ತುಂಬ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಇದೇ ಥರ ಬಸ್ಗಳು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಟ್ರಾವೆಲ್ ಮಾಡಬೇಕಾದ್ರೂ ಚೆನ್ನಾಗಿ ಅನಿಸುತ್ತೆ.
ಮಕ್ಕೊಂಡಿರ್ತಾರೆ, ಏನು ಫೋನ್ ಮಾಡಲಿಲ್ಲ ಅಕ್ಕ?
ಆ್ಯಕ್ಚುಲಿ ಒಂದು ಹೊಸ ಮೊಬೈಲ್, ಝೂಮ್ ಎಲ್ಲಿವರೆಗೂ ಕ್ಲಾರಿಟಿ ಸಿಗುತ್ತೆ ಝೂಮ್ ಮಾಡಿದೆ. ಬಟ್ ಅದು ಯಾವುದೋ ಅಣ್ಣ ಮಗ ಆಡ್ಕೊಂಡು ಮಾತಾಡ್ತಿದ್ದ ಅಂತ ನಾನು ಸುಮ್ಮನೆ ಎಲ್ಲಿವರೆಗೂ ಝೂಮ್ ಮಾಡಿದ್ರೆ ಕ್ಲಾರಿಟಿ ಸಿಗುತ್ತೆ, ಕ್ಲಿಯರಿಟಿ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನೇನು ಜರ್ನಿ ಸ್ಟಾರ್ಟ್ ಆಯಿತು. ಆ ಥರ ಫೀಲ್ ಮಾಡಿಕೊಂಡು ಹೋಗುವಂಥ ಜರ್ನಿ ಈ ಘಾಟಿ ಸೆಕ್ಷನ್. ನಾವು ಇದರಲ್ಲಿ ಯಾವುದೇ ಒಂದು ಅಡ್ವೆಂಚರ್ ಆಗಲಿ ಒಂದಷ್ಟು ಅದು ಫೀಲ್ ಮಾಡ್ಕೊಂಡು ಇರೋದಿದೆಯಲ್ಲ, ಅದು. ನಿಮಗೆ ಈ ವಿಚಾರ ಹೇಳಲೇಬೇಕು. ಆ್ಯಕ್ಚುಲಿ ನಾನು ಶಿವಮೊಗ್ಗ ರೀಚ್ ಆಗಿದ್ದು ನೈಟ್ 1 ಓ ಕ್ಲಾಕ್ ಮೇಲಾಯಿತು. ಸೊ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರೋಣ ಅಂತ ನೋಡಿದೆ. ಬಸ್ ಸ್ಟ್ಯಾಂಡಲ್ಲಿ ಇರೋಕ್ಕೆ ನನಗೆ ಯಾಕೋ ಸರಿ ಹೋಗಲಿಲ್ಲ. ಲೇಡೀಸ್ ವಿಶ್ರಾಂತಿ ಕೊಠಡಿ ಹತ್ರ ಹೋದೆ, ಅಲ್ಲೂ ಯಾಕೋ ಸರಿ ಕಾಣಿಸ್ಲಿಲ್ಲ ನನಗೆ. ಸೊ ಏನು ಮಾಡಿದೆ, ಸೀದಾ ಚಿಕ್ಕಮಗಳೂರು ಬಸ್ ಹತ್ತಿ ಹೋದೆ. ಅಲ್ಲಿ ರೀಚ್ ಆಗಿದ್ದು ಮಾರ್ನಿಂಗ್ 4:30 ಆಯಿತು. ಅಲ್ಲಿ ಹಾಗೆ ಒಂದು ಇಡ್ಲಿ ತೊಗೊಂಡೆ. ಅದರಲ್ಲೂ ಚಿಕ್ಕಮಗಳೂರು ಹೋಗಿದ್ದೀವಿ ಅಂದರೆ ಸಿಕ್ಕಾಪಟ್ಟೆ ಅಂತ ಅಲ್ಲಿ ಸ್ಪೆಷಲ್ ಕಾಫಿ ಕುಡಿಲೇಬೇಕು. ಆ ಬೆಳಗಿನ ಜಾವ 4:30 ಅಷ್ಟೊತ್ತಿಗೆ. ಅಬ್ಬಬ್ಬಾ, ಕಾಫಿ ಫೀಲ್ ಅಂತೂ ಮಸ್ತಿತ್ತು. ಫೈನಲಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡ್ ಹಾಗೆ, ಸಾರಿ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನಾನು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಬಸ್ ಬಂತು, ಹತ್ಕೊಂಡು ಶಿವಮೊಗ್ಗ ಬಂದೆ. 10:40ಗೆ ಶಿವಮೊಗ್ಗ ರೀಚ್ ಆದೆ. ಮನೆಗೆ 10:40 ಅಷ್ಟೊತ್ತಿಗೆಲ್ಲ ಮನೇಲಿದ್ದೆ. ನಿನ್ನೆ ಬೆಳಗ್ಗೆ 7:30 ಮನೆ ಬಿಟ್ಟವಳು ಇವತ್ತು 10:40ಕ್ಕೆ ಮನೆ ಸೇರಿದ್ದು. Thank you so much for watching my YouTube channel. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸ್ತಾಯಿರಿ.